ಸಿಎಂ ಸಿದ್ದರಾಮಯ್ಯ ಅವರ ಕೇಸ್ ಕೇಳಿದ್ದೀರಾ, ಮೂಡಾ ಕೇಸು.
ಹೌದು ಹೌದು.
ಈ ಕೇಸಲ್ಲಿ, ಮೂಡಾ ಕೇಸಲ್ಲಿ ಸಿದ್ದರಾಮಯ್ಯ ಅವರಿಗೆ ರಿಲೀಫ್ ಸಿಗುತ್ತಾ ಅಥವಾ ಈ ಕೇಸಿಂದ ಸಿಎಂ ಕುರ್ಚಿ ಕಳ್ಕೊಂತಾರ?
ಹ್ಞೂ ಹ್ಞೂ ಓಕೆ, ಏನಾಗುತ್ತೆ ನೋಡೋಣಲ್ವಾ? ನಂಬರ್ ಹೇಳಿ, ಒಂದರಿಂದ ಇನ್ನೂರ ನಲವತ್ತೇಳು ಒಂಬತ್ತು ಒಳಗೆ.
ಸಿಕ್ಸ್ಟಿ.
ಸಿಕ್ಸ್ಟಿ ಆಯಿತು.
ಹ್ಮ್
ತುಂಬ ಕಾಂಪ್ಲಿಕೇಟೆಡ್ ವಿಷಯ ನೀವು ಕೇಳಿದ್ದು, ಬಟ್ ಆದರೂ ನಾವು ಪ್ರಯತ್ನ ಪಡೋಣ ಅಲ್ವಾ? ಓಕೆ ಓಕೆ ಕೇಳಿದ ಗಳಿಗೆಗೆ ಸ್ವಲ್ಪ ಕಾಂಪ್ಲಿಕೇಟೆಡ್ ಇದೆ ಅಂತೂ. ಅಂದರೆ
ಹ್ಮ್
ನೆಗೆಟಿವ್ ಆಗಿ ಈಗ ಆಲ್ರೆಡಿ ಅವ್ರು ಫೇಸ್ ಮಾಡ್ತಿದ್ದಾರೆ ಅಲ್ವಾ?
ಹ್ಮ್
ಇನ್ನು ತೀರಾ ಸ್ವಲ್ಪ ಮೆಂಟಲಿ ತುಂಬ ಕಷ್ಟ ಆಗಿರುತ್ತೆ, ಮತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಪ್ರಾಬ್ಲಮ್ಸ್. ಈಗ ನೋಡಿ, ಸೈಡ್ ವಿಷಯ ನಾನು ನ್ಯೂಸಲ್ಲಿ ನೋಡಿದ್ದೆ, ನಂಗೆ ತೀರಾ ಅದ್ರ ಬಗ್ಗೆ ಗೊತ್ತಿಲ್ಲ, ಬಟ್ ನೋಡಿದ್ದೆ ನಾನು. ಈಗ ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ, ಅಂದರೆ ಹೊಸ ಹೊಸದಾಗಿ ಹಳೇದೆಲ್ಲ ಬಂದ್ಬಿಡುತ್ತಲ್ವ ನೋಡಿ, ಆ ಥರ ಅನ್ಎಕ್ಸ್ಪೆಕ್ಟೆಡ್ ಇಲ್ದಿದ್ದು ಇಶ್ಯೂಗಳಂತೂ ಅವ್ರು ಫೇಸ್ ಮಾಡೋದಂತೂ ಕಶ್ ಖಚಿತ.
ಹ್ಮ್
ಅದು
ಓಕೆ, ಅಂದ್ರೆ ಮುಂದೆ ಅವ್ರಿಗೆ ತುಂಬಾ ಕಷ್ಟವಾದ ದಿನಗಳು ಬರುತ್ತೆ.
ಅನ್ಎಕ್ಸ್ಪೆಕ್ಟೆಡ್ ಆಗಿ ಪ್ರಾಬ್ಲಮ್ ಅಂತೂ ಫೇಸ್ ಮಾಡಲೇಬೇಕು, ಇದರಲ್ಲಿ ಪ್ರಶ್ನೆನೇ ಇಲ್ಲ.
ಹ್ಮ್
ಹಂಡ್ರೆಡ್ ಪರ್ಸೆಂಟ್ ಫೇಸ್ ಮಾಡ್ತಾರೆ.
ಹ್ಮ್
ಅವ್ರ ಟೈಮ್ ಇವಾಗ ಹೆಂಗಿದ್ಯಪ್ಪ ಅಂತ ನಾನು ಕೇಳಿದ್ರೆ ಸ್ವಲ್ಪ ಅಷ್ಟು ಪಾಸಿಟಿವ್ ಆಗಿ ನನಗೆ ತೋರಿಸ್ತಿಲ್ಲ.
ಹ್ಮ್ ಹ್ಮ್
ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ಮು ಅದು ತೋರಿಸ್ತಿದೆ, ಸ್ವಲ್ಪ ಕಷ್ಟನೇ.
ಸಿ ಎಂ ಆಗಿ ಮುಂದುವರಿಯೋದು ಕಷ್ಟ ಇದೆ.
ಸಿ ಎಮ್ ಆಗಿ ಮುಂದುವರಿಯೋದು ಕಷ್ಟ ಇದೆ, ಮತ್ತು ಪ್ರಾಬ್ಲಮ್ ಫೇಸ್ ಮಾಡೋದು ಜಾಸ್ತಿ ತೋರಿಸ್ತಿದೆ ನನಗೆ.
ಓಕೆ, ಹಾಗಾದ್ರೆ D K Shivakumar C M ಆಗೋ ಚಾನ್ಸಸ್ ಇದೆಯಾ?
ಓಕೆ, ಈಗ ಅವ್ರು ನೋಡೋಣಲ್ವಾ? ನಂಬರ್ ಹೇಳಿ ಇವ್ರಿಗೆ, ಒಂದರಿಂದ ಇನ್ನೂರ ನಲ್ವತ್ತೊಂಬತ್ತೊಳಗೆ.
Twenty five.
Twenty five. Okay, ಇವ್ರು ಸಿ ಎಮ್ ಆಗ್ಬೋದಾ ಅಂತನಾ?
ಹ್ಮ್
ಓಕೆ, ಕೇಳಿದ ಗಳಿಗೆಗೆ ಇವ್ರಿಗೆ ಪಾಸಿಟಿವ್ ಆಗಿ ಬಂದಿದೆ. ಕಂಪೇರ್ ಟು ಅವ್ರು ಕಂಪೇರ್ ಮಾಡಿದಾಗ ತುಂಬ ತುಂಬ ಪ್ರಾಬ್ಲಮ್ ಫೇಸ್ ಮಾಡಬೇಕಿತ್ತು ಅಂತ ಹೇಳಿದ್ದೆ, ಬಟ್ ಇವ್ರಿಗೆ ಚೆನ್ನಾಗೇ ತೋರಿಸ್ತಿದೆ ನನಗೆ, ನೆಗೆಟಿವ್ ಆಗಿ ಏನೂ ತೋರಿಸ್ತಿಲ್ಲ, ಚೆನ್ನಾಗಿದೆ, ಆಗ್ಬೋದು.
ಹ್ಮ್ ಹ್ಮ್ ಅಂದ್ರೆ ಸಿದ್ದರಾಮಯ್ಯ ಅವರ ಒಂದು ಏನ್ ಕೇಸ್ ಇದೆ ಅವರ ಗಳಿಗೆ ಮತ್ತೆ ಅವರ ಇದನ್ನ ನೋಡಿದಾಗ ನಿಮಗೆ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿದೆ.
ಹೌದು, ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಸ್ ಆಗ್ಬೋದು, ಅದ್ರಲ್ಲಿ ಪ್ರಶ್ನೆನೇ ಇಲ್ಲ.
ಆಗ್ಬೋದು.
ಅದು ನಿಜವಾಗ್ಲೂ ಆಗೋದೆ, ಆಗ್ತಾ ಇದೆ, ನಡೀತಿದೆ, ಇನ್ಮೇಲೆ ಆಗುತ್ತೆ. ಅವ್ರದ್ದು ಟೈಮ್ ಅಷ್ಟು ಚೆನ್ನಾಗಿಲ್ಲ, ಬಟ್ ಇವ್ರು ಕೇಳಿದಕ್ಕೆ, ನೀವು ಇವ್ರು ಕಂಪೇರ್ ಮಾಡಿದಾಗ ಬರೋ ರಿಸಲ್ಟ್ ಬೇರೆ, ಬಟ್ ಇವ್ರದ್ದು ನನಗೆ ಕೇಳಿದಕ್ಕೆ ಚೆನ್ನಾಗಿದೆ, ನಿಲ್ಬೋದು, ಆಗುತ್ತಾ?
ಹಾ, ಈಗ ಉಪಮುಖ್ಯಮಂತ್ರಿಗಳಾಗಿದ್ದಾರೆ, ನೆಕ್ಸ್ಟ್ ಸಿ ಎಂ ಆಗ್ಬೋದು.
ಆಗತ್ತೆ.
ಯಾವ ವರ್ಷ ಆಗ್ಬೋದು? ಅಂದ್ರೆ ಈ ವರ್ಷನೇ ಆಗ್ತಾರಾ ಅಥವಾ ನೆಕ್ಸ್ಟ್ ಇಯರ್? ಅಂದ್ರೆ ಅವರ ಜಾಗಕ್ಕೆ ಇವರು ಹೋಗ್ಬೋದಾ?
ಇವ್ರದೇನಾ? ಸಿದ್ದರಾಮಯ್ಯ ಕೇಸ್ನಲ್ಲಿ ಅವ್ರಾಗತ್ತಾ ಅಂದರೆ ಇಲ್ಲ ಇಲ್ಲ, ಅದಂತೂ ಯಾಕಂದರೆ ನಮ್ಗೆ ಒಳ್ಳೆ ನಂಬರ್ ತೋರಿಸಿಲ್ಲ ನನಗೆ.
ಓಕೆ.
ಟೈಮ್ ಪೀರಿಯಡ್ ನಮ್ಗೆ ಅದ್ರಲ್ಲಿ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಇನ್ನೂ ಇಶ್ಯೂ ಫೇಸ್ ಮಾಡೋದು ಜಾಸ್ತಿ ವಿನ.
ಓಕೆ.
ಇವ್ರದ್ರಲ್ಲಿ ಯಾವಾಗ ಆಗ್ಬೋದು ಅಂತ ಪ್ರಶ್ನೆನಾ ನಿಮ್ಮದು?
ಹ್ಮ್
ಓಕೆ, ಇನ್ಮೇಲೆ ಅವ್ರಿಗೆ ಟೈಮ್ ಚೆನ್ನಾಗಿದೆ ಆ್ಯಕ್ಚುಲಿ.
ಹ್ಮ್ ಹ್ಮ್
ಈಗ ಈಗಿಂದ ಅವ್ರು ಇನ್ಮೇಲೆ ಚೆನ್ನಾಗಾಗುತ್ತೆ, ಪೊಸಿಷನ್ ವೈಸಲ್ಲಿ ಚೆನ್ನಾಗಿ ಬರುತ್ತೆ ಇವ್ರಿಗೆ. ಈಗ ಕಾಂಪಿಟೇಟರ್ ನೀವು ನನಗೆ ಕಂಪೇರ್ ಮಾಡಿದಾಗ ಅವಾಗ ಇವರಿಬ್ಬರಲ್ಲಿ ಯಾರು ಜಾಸ್ತಿ ಬರುತ್ತೋ ಅವಾಗ ನಾನು ಹೇಳ್ಬೋದು.
ಹ್ಮ್
ಬಟ್ ಇವ್ರಿಗೆ ಚೆನ್ನಾಗಿದೆಯಾ?
ಓಕೆ,
ಚೆನ್ನಾಗಿದೆ.
ಡಿ ಕೆ ಶಿವಕುಮಾರ್ ಅವರಿಗೆ ಚೆನ್ನಾಗಿದೆ.
ಹೌದು, ಇನ್ಮೇಲೆ ಚೆನ್ನಾಗಾಗುತ್ತೆ ಅವ್ರಿಗೆ, ಏನೇ ಮಾಡಿದ್ರು ಚೆನ್ನಾಗಾಗಿ ಬರುತ್ತೆ, ಅದ್ರಲ್ಲಿ ಡೌಟ್ ಇಲ್ಲ.
ಹ್ಮ್.